ಮಾಡ್ತಾ ಇದಾರೋ ಅವ್ರಿಗೆ ಕ್ರಮ ತಗೋಬೇಕು.
ಕ್ರಮ ತಗೊಳ್ಳಿ ನೀವು ಫಸ್ಟ್.
ಎಲ್ಲ ಇಷ್ಟೆಲ್ಲ ಇದ್ದು ಇಲ್ಲಿ
ಎಲ್ಲರಿಗೂ ಗೊತ್ತಿದೆ.
ಬರೀ 2 ಎಕರೆ ಕಾಂಪೌಂಡ್ ಹಾಕಿದ್ದಾನೆ. ಒಂದ್ಸಲಿ DC Saheb
ಇವತ್ತು ಕುತ್ಕೊಂಡಿದ್ದಾನೆ.
ಅವ್ನು 94 C ಅಲ್ಲಿ ಅರ್ಜಿ ಹಾಕಿ ಈಗ ಹಕ್ಕುಪತ್ರ ತಗೊಂಡು ಇವತ್ತು 2 ಎಕರೆ ಕಾಂಪೌಂಡ್ ಹಾಕಿ. ಅಂದ್ರೆ ಅಧಿಕಾರಿಗಳು ಯಾವ ರೀತಿ ಶಾಮೀಲಾಗ್ತಾರೆ? ಈಗ 2 ಎಕರೆ ಓನರ್ ಅವನು ಸರ್, 2 ಎಕರೆ ಕೋರ್ಟಲ್ಲಿ ಕೇಸ್ ಹಾಕೊಂಡಿದ್ದಾರೆ.
ಆದಷ್ಟು ಬೇಗ ಒಂದು ರುದ್ರಭೂಮಿ ಅಂತ ಒಂದು ಬೋರ್ಡ್ ಹಾಕ್ಸಿ ಸರ್.
ಒಂದು ಸಲ ಡೆಮಾಲಿಷನ್ ಆಗಿರೋ ಲ್ಯಾಂಡ್ ಅದು. ಇದೇ
97ರಲ್ಲಿ ಇದಕ್ಕೆ ಸ್ಮಶಾನ ಅಂತೇಳಿ ಕಾಂಪೌಂಡ್ ನಗರಸಭೆ ಇದ್ದಾಗ ಹಾಕಿದ್ದಾರೆ. ಮತ್ತೆ ಸಲಾಮಣ್ಣ ಅವ್ರ ಕಾರ್ಪೊರೇಟರ್ ಆಗಿದ್ದಾಗ 13-14ರಲ್ಲಿ ಸೋಷಿಯಲ್ ವೆಲ್ಫೇರ್ ಜಸ್ಟಿಸ್ ಸ್ಟ್ಯಾಂಡಿಂಗ್ ಕಮಿಟಿಯಿಂದ 50 ಲಕ್ಷ ರೂಪಾಯಿ ಸ್ಮಶಾನಕ್ಕೆ ಕಾಂಪೌಂಡ್ ಅಂತ ಹೇಳಿ ಕಾಂಪೌಂಡ್ ಹಾಕಿದ್ದಾರೆ. ಇಷ್ಟೆಲ್ಲ ಡಾಕ್ಯುಮೆಂಟ್ಗಳು ಇಟ್ಕೊಂಡು ಇದನ್ನ ಪ್ರೈವೇಟ್ ಅವ್ರಿಗೆ ಹೆಂಗ್ ಇದ್ ಮಾಡ್ಕೊಡ್ತಾರೆ ಅಂತ ಹೇಳಿ ಅರ್ಥ ಆಗ್ತಾ ಇಲ್ಲ ಸರ್.
ಸಿಎಂಸಿ ಅನುದಾನ ಬಿಡುಗಡೆ ಆಗಿದೆ ಸರ್.
ಸಿಎಂಸಿ ಅನುದಾನ ಬಿಡುಗಡೆ ಆಗಿದೆ, ಬಿಬಿಎಂಪಿ ಅನುದಾನ ಬಿಡುಗಡೆ ಆಗಿದೆ. ಇಲ್ಲಿ 80-90 ಸ್ಮಶಾನ ಇದೆ, ಕಾಂಪೌಂಡ್ ಇತ್ತು, ಗೇಟ್ ಇತ್ತು, ಅಷ್ಟೆಲ್ಲ ಬೋರ್ ಇತ್ತು, ಅಷ್ಟೆಲ್ಲ ಕಾಣುತ್ತೀರಾ. ನಿಮ್ಮವ್ರಿಗೆ ಹೆಂಗ್ ಕಾಣ್ತಿಲ್ಲ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಇಲ್ಲಿಂದಾನೇ ನೀರ್ ಸಪ್ಲೈನು ಮಾಡ್ತಾರೆ.
ಎಲ್ಲ ತೆಗಿತಾರೆ. ಒಂದ್ ಅರ್ಧ ಗಂಟೆ ನೀವು JCB ತಗೊಂಡ್ ಬಂದು ತೆಗೆದ್ರೆ ಎಲ್ಲ ಗೊತ್ತಾಗುತ್ತೆ ಒಳಗಡೆ.
ಗೋರಿಗಳು ಹಾಗೆ ಕಾಣಿಸುತ್ತೆ.
ಅಂದ್ರೆ ಅಸ್ಥಿಪಂಜರ ಬೇಡ,
ಬೇಡ, ಗೋಡೆಗಳು ಹಂಗೆ ಇದೆ ಗೋರಿಗಳು.
ಇದು ಫ್ರಂಟಲ್ಲಿ ಗೋಪುರನೇ
ಅದ್ರ ಮೇಲೆ ಮಣ್ಣು ಮುಚ್ಚಿರೋದು.
ಆ ತರ ಇದೆ ಸರ್. ಇದು 8 ಅಡಿ ಹಳ್ಳ ಇತ್ತು, 8 ಅಡಿ ಹಳ್ಳ ಇತ್ತು, ಅದ್ರ ಮೇಲೆ ಮಣ್ಣು ಹಾಕ್ತಾರೆ.
ನೀರು ನಿಲ್ತಾ
ನೀರು ನಿಲ್ತಾ ಇತ್ತು. ಸ್ಮಶಾನಕ್ಕೆ ಮಣ್ಣು ಹಾಕ್ತೀವಿ ಅಂತ ಹೇಳಿ ರಾತ್ರೋರಾತ್ರಿ ಲೆಕ್ಕಾಚಾರಕ್ಕೆ ಮಣ್ಣು ತುಂಬಿಸಿದ್ರು. ಸ್ಮಶಾನ ಹೈಟ್ ಆಗುತ್ತೆ ಅಂತ ನಾವು ಸುಮ್ಮನೆ ಇದ್ವಿ. ನೋಡಿದ್ರೆ ನೆಕ್ಸ್ಟ್ ಪೇಪರ್ ಡಾಕ್ಯುಮೆಂಟ್ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಿಮ್ಮ ಅಧಿಕಾರಿಗಳು ಇದ್ರಲ್ಲೆಲ್ಲ full
ಇಲ್ಲೇ ಇದೇ ಸ್ಪಾಟ್ ಅಲ್ಲಿ ಇತ್ತು ಮನೆ ಡೆಮಾಲಿಷನ್ ಮಾಡಿದ್ದಾರೆ.
ಅಧಿಕಾರಿಗಳು ಕೈವಾಡ ಇಲ್ದಿದ್ರೆ ಇದೆಲ್ಲ ಏನು ನಡೆಯಲ್ಲ.
ಮೇಡಮ್ ಕರ್ಸ್ಬಿಟ್ಟು ಎಕ್ಸ್ಪ್ಲೈನ್ ಮಾಡಿ ಸರ್. ಫಸ್ಟ್ ನಾಳೆ ಪೇಪರ್
ಇತ್ತು ಅಲ್ಲ, ನೀವು ಹೇಳಿ, ನಾವು ಚಿಕ್ಕ ಮಕ್ಕಳಿಂದ ಇಲ್ಲಿ ಮಶಾಣ ಇದ್ದಿದ್ದು. ಅಲ್ಲ, ಕೆಲವ್ರನ್ನ ತುಂಬಾ ಜನ ಇಲ್ಲಿ ಉಣಿದ್ದಾರೆ. ಅದು ಏನೋ ಮಣ್ಣು ಹಾಕ್ತಾ ಇದ್ವಿ, ನೀರು ತುಂಬಿಕೊಂಡಿದ್ದು ಹೇಳಿ ಹೇಳಿ. ಅದ್ ನಿಮ್ಮ ಅಧಿಕಾರಿಗಳು ಶಾಮಿಲ್ ಇದ್ದಾರೆ ಇದ್ರಲ್ಲಿ. ನಾವು ನೇರವಾಗಿ ಹೇಳ್ತೀವಿ, ಶಾಮಿಲ್ ಇದ್ಕೊಂಡು ದುಡ್ಡುಗಳು ತಗೊಂಡು ಮಾಡ್ಕೊಟ್ಟಿದ್ದಾರೆ.
ಸರ್, ಇದನ್ನ ಯಾರು ತಪ್ಪಾಡಿದಾರೋ ಅವ್ರ ವಿರುದ್ಧ ಕ್ರಮ ತಗೊಳ್ಳಿ.
ಖಂಡಿತ ಕ್ರಮ ತಗೊಳ್ಳಿ.
ಇದು ಸಾರ್ವಜನಿಕ ಉಪಯೋಗಕ್ಕೆ ಉಳಿಬೇಕು.
ಇದು ಕಠಿಣವಾದ ಕ್ರಮ ಕಾನೂನು ಕ್ರಮ ತಗೊಳಕ್ ಹೇಳಿ.
ಬೋರ್ಡ್ ತೆಗ್ಸಿ ಫಸ್ಟ್.
ಸರ್,
ಆ ಬೋರ್ಡ್ ತೆಗ್ಸಿ ಫಸ್ಟ್.
ಆಮೇಲೆ ಇದು ಮಗಳನ್ನ ಹಾಕಿರೋದು, ಇದು ನಮ್ಮ ಚಿಕ್ಕಪ್ಪನ ಹಾಕಿರೋದು.
ಅದ್ಯಾವುದೋ ಡೆತ್ ಸರ್ಟಿಫಿಕೇಟ್ ತಗೊಂಡ್ ಬಾಣ.
CMC ಇಂದ ಡೆತ್ ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ನೀವು ಏನು ಗೊತ್ತಾ, ನಮ್ಗೆ ಇದನ್ನು ಉಳಿಸ್ಕೊಟ್ಟು ಒಂದು ಬೋರ್ಡ್ ಒಂದು ಫಸ್ಟ್ ಹಾಕ್ಸಿ ಸರ್. ರುದ್ರಭೂಮಿ ಅಂತ ಬೋರ್ಡ್ ಹಾಕ್ಸಿ, ಯಾರು ಇಂಟರ್ಫಿಯರ್ ಆಗ್ಬಾರ್ದು. ಆ ಬೋರ್ಡ್ ಒಂದು ಕಿತ್ತಾಕ್ಸಿ.
ಅವ್ರು ಯಾರು ಖಾಸಗಿ ಸೊತ್ತು ಅಂತ ತಕೊಂಡವ್ರಲ್ಲ, ನಮ್ದು ಅಂತ.
ದಯವಿಟ್ಟು ನಿಮ್ ಕಡೆಯಿಂದ ನೋಡಿ ಸರ್, ಇದು ಒಬ್ಬರದಲ್ಲ, ಇಡೀ ಊರಿಗೆ ಸಂಬಂಧಪಟ್ಟ ವಿಷಯ, ಸ್ಮಶಾನ ವಿಷಯ.
70 ಹೆಣಗಳು ಇಲ್ಲಿ ಇದಾವೆ ಅಂದ್ರೆ
ಯಾಕಂದ್ರೆ ನಾವು ಹುಟ್ಟಿದಾಗಿಂದ ಟ್ಯಾಕ್ಸ್ ಕಟ್ತೀವಿ, ಹಳ್ಳು ಉಚ್ಚ ಪ್ರಶ್ನೆಯಿಂದ ಲಾಸ್ಟ್ ಅಲ್ಲಿ 6ಕ್ಕೆ 3 ಅಡಿ ಜಾಗ ಕೊಟ್ಟಿಲ್ಲ ಅಂತಂದ್ರೆ ಏನ್ ಸರ್ ಸರ್ಕಾರದವರು? ಸರ್ಕಾರದವ್ರು ನಾವು ಕೇಳೋದೇನು?
ಕೇಳು ಸುರೇಶ್, ಸರ್ಕಾರ ತಪ್ಪಲ್ಲ, ಯಾರೋ ಕೆಲವರು ಆಸೆ ಪಟ್ಟವ್ರೆ. ಸರ್ಕಾರದ ಬಗ್ಗೆ ನಾವು
ಕೊಡು ಅಂದ್ರೆ ನಿಮ್ಮ ಅಧಿಕಾರಿಗಳು ಲಂಚ ಕೇಳ್ತಾರೆ, ಪ್ರತಿಯೊಂದು ಕೇಳ್ತಾರೆ. 2 ಎಕರೆ ಜಾಗ ಹೆಂಗ್ ಸಂಘ
ಒಂದು ಹಕ್ಕುಪತ್ರಕ್ಕೆ 50,000, ಒಂದೇ ಒಂದು ಹಕ್ಕುಪತ್ರಕ್ಕೆ.
ಅಧಿಕಾರಿಗಳು ಶಾಮೀಲಾಗಿ ಮಾಡ್ತಾ ಇದ್ದಾರೆ.
20ಕ್ಕೆ 20
ಆಕ್ಷನ್ ತಗೊಳ್ಳಿ ನೀವು.
ಕೇಸ್ ಇದೆ ಇವತ್ತು ಪಾಪ ಡೆಪ್ಯೂಟಿ ತಹಸೀಲ್ದಾರ್ ಇದು ಮಾಡ್ತಾ ಇದ್ದಾರೆ. ಸ್ಪಾಟ್ ಚೆಕ್ ಮಾಡಿ ಅದನ್ನ ಕ್ಲಿಯರ್, ಇಲ್ಲ ಬಡವರು ಕೊಡಿ, ಇಲ್ಲ ಸಾರ್ವಜನಿಕರು ಕೊಡಿ, ಇಲ್ಲ ಸರ್ಕಾರ ವಶ ತಗೊಳ್ಳಿ. ಈ ಒಬ್ಬ ತಮಿಳ್ನಾಡಿನಲ್ಲಿ ಬಂದ ಹೇಳ್ಬಾರ್ದು, ಬೇರೆ ಸ್ಟೇಟ್ ಇಂದ ಬಂದು 2 ಎಕರೆ
ಬೋಗಸ್ ಕ್ಯಾಸ್ಟ್ ಸರ್ಟಿಫಿಕೇಟ್, ಬೋಗಸ್, ಅವನು ಎಸ್ಸಿನೇ ಅಲ್ಲ, ಎಸ್ಸಿನೇ ಅಲ್ಲ, ಬೋಗಸ್ ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಂಡು 2 ಎಕರೆ ಕಬಳಿಸಿ ಕೋಟೆ ಕೋಟೆ ಕಟ್ಟಿದ್ದಾನೆ ಸರ್. ಅಂಥವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕು ನೀವು.
ಅವನು ಯಾರು ಬೇರೆ ಕೆಸ್ಟ್, ಅವನು ಇರೋದವನು ಎಸ್ ಅಂತ ಮಾಡ್ಕೊಂಡು ಎಲ್ಲ ನಮ್ಮನ್ನೆಲ್ಲ.
ಸರ್ಕಾರಿ ಜಾಗ ಇರೋದನ್ನ ನಾಲ್ಕು ಜನಕ್ಕೆ ಸರ್ಕಾರಕ್ಕೆ ಸಾರ್ವಜನಿಕರು ಉಪಯೋಗ ಆಗುವಂತ ಕೆಲಸಗಳಿಗೆ ಅಂತ ಹೇಳಿ
ಸರ್ಕಾರಿ ಜಾಗ ಇದೆ, ಎಲ್ಲ ಕಬಳಿಸೋದಕ್ಕೆ ನೋಡ್ತಾ ಇದ್ದಾರೆ.
20
ಎಲ್ರಿ ಅವರು ವೀರ ಎಲ್ರಿ? ಅವ್ರು ಕಂಪ್ಲೇಂಟ್ ಕೊಟ್ಟಿದಾರಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ 118 ಅಲ್ಲಿ ಹಿಂಗ್ ಮಾಡಿದಾರೆ ಅಂದ್ಬಿಟ್ಟು. ಬಾಮ ಇಲ್ಲೇ. ಯಾರು ಮಾಡಿದಾರೆ ಅವ್ರ ಮೇಲೆ? ನೀವು ನಿಂತ್ಕೊಂತಾನೆ ಮಾಡಿರೋದು. ನೀನೇನಕ್ಕೆ ಬಂದು ನಿಂತ್ಕೊಳ್ಳೋ? ಚಂದ್ರಮ್ಮ ಏನ್ ಸಂಬಂಧ?
ಇಲ್ಲ, ಅಧಿಕಾರಿಗಳ ಮುಂದೆ ಬೇಡ.
ಆಯ್ತಪ್ಪ, ನಿಮ್ ಸಂಬಂಧ ಇಲ್ಲ ಅಂದ್ರೆ ನೀವೇನಕ್ಕೆ ಬಂದ್ರಿ ಇಲ್ಲಿ?
ಲೀಗಲ್ ಆಗಿ ಏನೆಲ್ಲ ಮಾಡ್ಬೇಕು ಮಾಡಿ.
ಆಯ್ತಪ್ಪ, ನಿಮ್ ಸಂಬಂಧ ಇಲ್ಲ ಅಂದ್ರೆ ನೀವೇನಕ್ಕೆ ಬಂದ್ರಿ?
ನೀವು ಮಾಡಿದ್ರ ನೀವು ಮಾಡಿದ್ರ
ಸ್ಮಶಾನನೂ ಕಟ್ಟಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಮಣ್ಣ್ ಹಾಕ್ತೀನಿ ಅಂದ್ಬಿಟ್ಟು ಬೋರ್ಡ್ ಹಾಕೊಂಡಿದ್ದೀರಲ್ಲ, ಖಾಸಗಿ ಜಾಗ ಅಂತ.
ನಿಮ್ಗೇನ್ ಸಂಬಂಧ?
ಜಾಗ ಅಂತಲ್ಲ ಸರ್, ಸ್ಮಶಾನ.
ಯಾರೋ ಬೈ ಗೊತ್ತಂತೆ ಇವ್ನಿಗೆ. ಯಾವ ಇವ್ನಿಗೆ ಯಾವ ಬೈನು ನಿನ್ಗೆ ತಿಂತೀಯ ನೀನು?
ಇಲ್ಲಿ ನೋಡಿ.